ಹಲೋ ಕನ್ನಡಿಗ ಶರಣು ಶರಣಾರ್ಥಿ, DR tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಜಿಲ್ಲಾ ಆಯುಷ ಇಲಾಖೆಯಿಂದ ನೇರ ನೇಮಕಾತಿ ಆಗಲಿದ್ದು, ತಾವುಗಳಲ್ಲಿ ಗಮನಿಸಬಹುದು, ಸಂದರ್ಶನ ನಡೆಸಿ ಆಯ್ಕೆ ಮಾಡಲಾಗುವುದು. ಮಾಸಿಕ ವೇತನ ಕೂಡ ನೋಡೋದಾದರೆ ಇಲ್ಲಿ 57,550 ರೂಪಾಯಿಂದ ವೇತನವಿದ್ದು, ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಯಾವುದೇ ಅರ್ಜಿ ಶುಲ್ಕವನ್ನು ಇರೋದಿಲ್ಲ. ಇದೇ ರೀತಿ ಹೊಸ ಹೊಸ ಉದ್ಯೋಗ ಮಾಹಿತಿಯನ್ನು ನಾನು ಪ್ರತಿನಿತ್ಯ ಕೊಡ್ತಾ ಇರುತ್ತೇನೆ. ಆ ಎಲ್ಲ ಉದ್ಯೋಗ ಮಾಹಿತಿಗಳ ನಿಮಗೆ Notification ಬರಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ayushdepartmentchikkaballapurarecruitment 2024ರ ಅಧಿಸೂಚನೆ ಪ್ರಕಟವಾಗಿದೆ. ಜಿಲ್ಲಾ ಆಯುಷ ಅಧಿಕಾರಿಗಳ ಕಚೇರಿ ಚಿಕ್ಕಬಳ್ಳಾಪುರ ರಾಷ್ಟ್ರೀಯ ಆಯುಷ ಅಭಿಯಾನದ ಅಡಿಯಲ್ಲಿ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಕರೆಯಲಾಗಿದೆ. ಹುದ್ದೆಗಳ ಭರ್ತಿಗೆ ಸಂಬಂಧಿಸಿದಂತೆ ಹುದ್ದೆಗಳ ಸಂಖ್ಯೆ, ಶೈಕ್ಷಣಿಕ ಅರ್ಹತೆ, ವೇತನ ಮತ್ತು ಹುದ್ದೆಗಳ ಮಾಹಿತಿಯನ್ನು ನಾನು ಕಂಪ್ಲೀಟಾಗಿ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆ ಹೆಸರು ಯಾವುದಪ್ಪ ಅಂದರೆ ಆಯುಷ್ ತಜ್ಞ ವೈದ್ಯರಿರ್ತಕ್ಕಂಥ ದರ್ಜೆಗೆ ಏನು ವೈದ್ಯರ ದರ್ಜೆಗೆ ಇರ್ತಕ್ಕಂಥದ್ದು ಏನು ಹುದ್ದೆ ಇದೆ, ಈ ಹುದ್ದೆಗೆ ಕಲ್ಪಮನ ಮಾಡಿದ್ದಾರೆ. ಕರ್ತವ್ಯ ಸ್ಥಳ ಬಗ್ಗೆ ನೋಡೋದಾದರೆ ಈ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಲಸವನ್ನು ನಿರ್ವಹಿಸಬೇಕು. ಅಂದರೆ ಚಿಕ್ಕಬಳ್ಳಾಪುರ ಏನು ಜಿಲ್ಲೆ ಇದೆ ಅಲ್ಲಿ ಈ ಒಂದು ಕಾರ್ಯವನ್ನು ನಿರ್ವಹಿಸಬೇಕಾಗ್ತಕ್ಕಂಥದ್ದು. ಒಟ್ಟು ಖಾಲಿ ಇರುವ ಹುದ್ದೆಗಳು ಎಷ್ಟಪ್ಪ ಅಂತಂದರೆ ಒಂದು ಹುದ್ದೆಗೆ ಇಲ್ಲಿ ಕಲ್ಪಮನ ಮಾಡಿದ್ದಾರೆ. ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಶೈಕ್ಷಣಿಕ ಅರ್ಹತೆ ಏನೇನು ಬೇಕಪ್ಪ ಅಂತಂದರೆ ಆಯುರ್ವೇದ ಸ್ನಾತಕೋತ್ತರ ಪದವಿ ಹೊಂದಿರಬೇಕು, BBMS ಮತ್ತು MD ಶಲ್ಯತಂತ್ರ ಮತ್ತು ಕಾರ್ಯಚಿಕಿತ್ಸಾ ಮತ್ತು ಪಂಚಕರ್ಮ ಇರ್ತಕ್ಕಂಥ, ಅಂದರೆ BBMS ಇರ್ತಕ್ಕಂಥ MD ಇರ್ತಕ್ಕಂಥದ್ದು ಏನು ಕ್ವಾಲಿಫಿಕೇಷನ್ ನೀವು ಏನು ಇದರಲ್ಲಿ ಯಾರು ಕ್ವಾಲಿಫೈ ಮಾಡಿರ್ತೀರಿ ಅಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹತೆಯನ್ನು ಹೊಂದಿರುತ್ತಾರೆ. ಹಾಗಾದರೆ ಇಲ್ಲಿ ವೇತನ ಬಗ್ಗೆ ನೋಡೋದಾದರೆ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ವೇತನ ನೋಡೋದಾದರೆ 52,000ದಿಂದ 555 ರೂಪಾಯಿಂದ ಇಲ್ಲಿ ಮತ್ತೆ ಇಲ್ಲಿ 5,000 ಅಂದರೆ ಇಲ್ಲಿ ಪ್ಲಸ್ 5,000 ಅಂದರೆ ಇಲ್ಲಿ ಟೋಟಲ್ ಆಗಿ ಇವರಿಗೆ ಮತ್ತೆ ಅದರ್ ಬೆನಿಫಿಟ್ಸ್ ಅಂದರೆ ನಿಮಗೂ HRA ಮತ್ತು DA ಆ ಥರದ ಒಂದು ಹೆಚ್ಚಿನ ಬೆನಿಫಿಟ್ಸ್ ಏನಿರ್ತವೆ ಎಲ್ಲವನ್ನು ಇಲ್ಲಿ ಒಳಗೊಂಡಂತೆ ಇಲ್ಲಿ 52,550ರಿಂದ ಪ್ಲಸ್ 5,000 ರೂಪಾಯಿಯನ್ನು ಒಳಗೊಂಡಂತೆ ಇದು ಪ್ರತಿ ತಿಂಗಳ ಸಿಗ್ತಕ್ಕಂಥ ನಿಮಗೆ ವೇತನವಾಗಿರುತ್ತೆ. ಅದೇ ರೀತಿ ಆಯ್ಕೆ ವಿಧಾನ, ಈ ಒಂದು ಅಭ್ಯರ್ಥಿಗಳನ್ನ ಹೇಗೆ ಸೆಲೆಕ್ಷನ್ ಮಾಡ್ತಾರಪ್ಪ ಅಂತಂದರೆ ಹುದ್ದೆಗೆ ನಿಗದಿಪಡಿಸಿದ ವಿದ್ಯಾರ್ಥಿಯಲ್ಲಿ ಗಳಿಸಿದ ಅಂಕಗಳು, ಸಂದರ್ಶನ ಗಳಿಸಿದ ಅಂಕಗಳನ್ನು ಆಧರಿಸಿ ನೇಮಕಾತಿ ಮಾಡಿಕೊಳ್ಳಲಾಗುವುದು. ಅಂದರೆ ಮುಖ್ಯವಾಗಿ ಏನಪ್ಪ ಅಂದರೆ ನೀವು ತಗೊಂಡಿರ್ತಕ್ಕಂಥದ್ದು ಡಿಗ್ರಿ ತಗೊಂಡಿರ್ತೀರಿ, ಓಕೆ, ಅಲ್ಲಿರ್ತಕ್ಕಂಥ ನಿಮ್ದು ಏನು ಓವರಾಲ್ ಏನು ಪರ್ಸೆಂಟೇಜ್ ಇರ್ತದೆ ಮತ್ತು ನೀವು ಓವರಾಲಲ್ಲಿ ಗಳಿಸಿರ್ತಕ್ಕಂಥ ಅಂಕಗಳು, ಇವೆರಡೂವನ್ನು ಟ್ಯಾಲಿ ಮಾಡಿಕೊಂಡು ಓವರಾಲ್ ಪರ್ಸೆಂಟೇಜ್ ಅಂದರೆ ಮೆರಿಟ್ ಆಧಾರದ ಮೇಲೆ ಅಭ್ಯರ್ಥಿಗಳನ್ನ ಇಲ್ಲಿ ಆಯ್ಕೆಯನ್ನು ಮಾಡಲಾಗುವುದು. ಅದೇ ರೀತಿ ಮತ್ತು ಅರ್ಜಿ ಸಲ್ಲಿಸುವುದು ಹೇಗೆಪ್ಪ ಅಂತ ಹೇಳಿದ್ರೆ ಅಭ್ಯರ್ಥಿಯು ಈ ಹುದ್ದೆಗೆ ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕು. ಆಫ್ಲೈನ್ ಮುಖಾಂತರ, ಈ ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಪ್ಪ ಅಂತ ಹೇಳಿದ್ರೆ ಈ ಆಫ್ಲೈನ್ ಸಲ್ಲಿಸಬೇಕಾದ ಒಂದು ಏನು ಅಪ್ಲಿಕೇಶನ್ ಫಾರ್ಮೆಟ್ ಇದೆ, ಆ ಫಾರ್ಮೆಟ್ ನಾನು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ. ನಾನು ಟೆಲಿಗ್ರಾಮಲ್ಲಿ ಹೋಗಿ ನೀವು ಫಾರ್ಮೆಟನ್ನು ಡೌನ್ಲೋಡ್ ಮಾಡ್ಕೊಂಡು ಸರಿಯಾದ ರೀತಿಯಲ್ಲಿ ಫಿಲ್ ಮಾಡಿ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು. ಹಾಗಾದರೆ ಅಪ್ಲಿಕೇಶನ್ ಎಲ್ಲಿ ಸಬ್ಮಿಟ್ ಮಾಡಬೇಕು ಎಂಬುದನ್ನು ಕೂಡ ನಾನು ಫುಲ್ ಆಗಿ ಅಡ್ರೆಸ್ಸನ್ನು ನಿಮಗೆ ಈಗ ನೆಕ್ಸ್ಟ್ ಹೇಳ್ತೇನೆ ನೋಡಿ. ಅರ್ಜಿ ಸಲ್ಲಿಸುವ ವಿಳಾಸ ಅಂದರೆ ಈ ಒಂದು ಏನು ಆಫ್ಲೈನ್ ಅಪ್ಲಿಕೇಶನ್ ಏನು ಫಾರ್ಮೆಟ್ ಬಗ್ಗೆ ನಿಮ್ಗೆ ಏನು ಹೇಳಿದ್ದೀನಿ, ಅದನ್ನು ಅರ್ಜಿಗಳನ್ನ ಎಲ್ಲಿ ಸಲ್ಲಿಸಬೇಕಪ್ಪ ಅಂತಂದರೆ ಜಿಲ್ಲಾ ಆಯುಷ್ ಅಧಿಕಾರಿಗಳ ಕಾರ್ಯಾಲಯ, ಜಿಲ್ಲಾ ಆಡಳಿತ ಭವನ, ರೂಮ್ ನಂಬರ್ G A ಮತ್ತು 11, ಓಕೆ, ಸಿಡ್ಲಘಟ್ಟ ರಸ್ತೆ, ಚಿಕ್ಕಬಳ್ಳಾಪುರ 562101. ಏನು ಈ ಒಂದು ಅಡ್ರೆಸ್ಗೆ ತಮ್ಮ ಅಪ್ಲಿಕೇಶನ್ ಸೆಂಡ್ ಮಾಡಬೇಕಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆದವರಾಗಿದ್ದರೆ ನೀವು ಡೈರೆಕ್ಟಾಗಿ ಏನು ಈ ಒಂದು ಅಡ್ರೆಸ್ಗೆ ಹೋಗಿ ನೀವು ಸಬ್ಮಿಟ್ ಮಾಡ್ಬೋದು. ಇಲ್ಲಪ್ಪ ಅಂದರೆ ಬೇರೆ ಜಿಲ್ಲೆದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ನೀವು ಡೈರೆಕ್ಟಾಗಿ ಪೋಸ್ಟ್ ಮುಖಾಂತರ ಈ ಒಂದು ಅಡ್ರೆಸ್ಗೆ ತಮ್ಮ ಅಪ್ಲಿಕೇಶನ್ನ ಸೆಂಡ್ ಮಾಡಿ. ಓಕೆ, ಅದೇ ರೀತಿ ಇಲ್ಲಿ ನಿಗದಿಪಡಿಸಿದ ಅರ್ಜಿ ಶುಲ್ಕ ಬಗ್ಗೆ ಏನಪ್ಪ ಅಂತಂದರೆ, ಯಾವುದೇ ಕೆಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ಯಾವುದೇ ರೀತಿಯಿಂದ ಅರ್ಜಿ ಶುಲ್ಕವನ್ನು ಇಲ್ಲ. ಅಂದರೆ ಅರ್ಜಿ ಶುಲ್ಕದಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಹಾಗಾದರೆ ಅರ್ಜಿಗಳನ್ನು ಯಾವಾಗ ಇದು ಲಾಸ್ಟ್ ಡೇಟ್ ಅಪ್ಪ ಅಂತ ಹೇಳಿದ್ರೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಆಲ್ರೆಡಿ ಇದೀಗ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕವಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ 17, 2024. ಇಷ್ಟರ ಒಳಗಡೆನೆ ತಮ್ಮ ಅಪ್ಲಿಕೇಶನ್ನ ನಾನು ಮೊದಲೇ ಹೇಳಿದ ಒಂದು ಅಡ್ರೆಸ್ಗೆ ರೀಚ್ ಆಗಬೇಕಾಗುತ್ತೆ. ಯಾವಾಗಿದು? ಡಿಸೆಂಬರ್ 17, 2024ರ ಒಳಗಡೆ ನೀವು ಒಂದು ಅಪ್ಲಿಕೇಶನ್ ಅಲ್ಲಿಗೆ ಹೋಗಬೇಕಾಗುತ್ತೆ. ಈಗಲೇ ತಮ್ಮ ಅಪ್ಲಿಕೇಶನ್ನ ಫಿಲ್ ಮಾಡಿ. ನಾನು ಕೊಟ್ಟಿರುವ ಒಂದು ಅಡ್ರೆಸ್ ಏನಿದೆ ಮತ್ತು ನಾನು ಟೆಲಿಗ್ರಾಮಲ್ಲಿ ಕೊಟ್ಟಿರುವ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಂಡು ಸರಿಯಾದ ಫಿಲ್ ಮಾಡಿ, ನಿಮ್ಮ ಎಲ್ಲ ದಾಖಲಾತಿಗಳನ್ನು ಲಗತ್ತಿಸಿ ನೀವು ನಾರ್ಮಲ್ ಪೋಸ್ಟ್ ಮುಖಾಂತರ ಈ ಒಂದು ಅಡ್ರೆಸ್ಗೆ ಸೆಂಡ್ ಮಾಡಿ ನಿಮ್ಮ ಅಪ್ಲಿಕೇಶನನ್ನು.